ಈಗ ಇಲ್ಲೊಂದು ಏರಿ ಐತಿ, ದೊಡ್ಡ ಏರಿ. ಟ್ರ್ಯಾಕ್ಟರ್ ಆದ್ರೆ ನಾವು ಹೈಗೇರ್ ಹಾಕೋದು ಜೋರಾಗಿ ಬಿಡೋದು ಮಾಡ್ತೀವಿ. ಇವು ಹೆಂಗೆ ಹತ್ತಾವ ನೋಡ್ರಿ ಎತ್ಗಳಿಗೆ ಎರಡು. ಬರ್ರಿ ವಿಡಿಯೋ ನೋಡ್ರಿ ಹೆಂಗೈತಿ. ನಮಸ್ಕಾರ ಎಲ್ಲರಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಎತ್ಗಳ್ನ ಹೆಂಗೆ ಹೊಳಸ್ತಾರ, ಹೆಂಗೆ ನಿಂದಿರ್ಸ್ತಾರ ಅಂತ ಹೇಳಿ ತೋರಿಸ್ಕೊಡ್ತಾನೆ ನೋಡ್ರಿ. ಈಗ ಹೊಂಟಾವ ಇವು ಸುಮ್ಮನೆ. ಈಗ ನೋಡ್ರಿ, ಈಗ ಓ ಓ ಹಿಂಗೆ ಮಾಡಿದ್ರೆ ನಿಂದಿರ್ತಾವ. ಹಾ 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 ನೋಡ್ರಿ ಹೊಂಟು. ಏನ್ ದೊಡ್ಡದಿಲ್ಲ. ಮತ್ತೆ ಇವು ಹೆಂಗೆ ಹೊಳ್ತಾವಪ್ಪ ಅಂದ್ರೆ, ಈ ಕಡೆ ಏನ್ರ ಹೊಳಸ್ಬೇಕಂದ್ರ ಈ ಕಡೆದ್ ಜಗ್ ಹಿಡಿದು ಈ ಕಡೆದ್ ಹಗ್ಗ ಲೂಸ್ ಬಿಟ್ರೆ ಈ ಕಡೆ ಹೋಗ್ತಾವ. ಈ ಕಡೆದ್ ಹೊಳ್ಬೇಕಂದ್ರ ಈ ಕಡೆದ್ ಜಗ್ ಹಿಡಿದು ಈ ಕಡೆ ಲೂಸ್ ಬಿಟ್ರೆ ಈ ಕಡೆ ಹೋಗ್ತಾವ. ಅಷ್ಟ ಏನಿಲ್ಲ ಇದ್ರಾಗ. ಹಾ ಹಾ ನೋಡಿ. ಹಾ ಈಗ ಇಲ್ಲೊಂದು ಏರಿ ಐತಿ, ದೊಡ್ಡ ಏರಿ. ಟ್ರ್ಯಾಕ್ಟರ್ ಆದ್ರೆ ನಾವು ಹೈಗೇರ್ ಹಾಕೋದು ಜೋರಾಗಿ ಬಿಡೋದು ಮಾಡ್ತೀವಿ. ಇವು ಹೆಂಗೆ ಹತ್ತಾವ ನೋಡ್ರಿ ಎತ್ಗಳಿಗೆ ಎರಡು. ಬರ್ರಿ ವಿಡಿಯೋ ನೋಡ್ರಿ ಹೆಂಗೈತಿ. ನೋಡ್ರಿ ಹೆಂಗ್ ಹತ್ತಿದು. ಬರೀ ಒದ್ರಕ್ಕಿಂತ ಇದ್ರ ಹತ್ತಿ ಬಿಡ್ತಾವು. ಟ್ರ್ಯಾಕ್ಟರ್ ಹಂಗ ಎಕ್ಸೆಲ್ಟರ್ ಹೊಡಿಬೇಕು ಏನಿಲ್ಲ. ಮತ್ತ ಮುಂದಿನ ವಿಡಿಯೋದಾಗ ಸಿಗ್ತಾನಿ. ಬಾಯ್ ಬಾಯ್.